ನಡಿ ನಡಿ.
ಅಲ್ಲಿ ನೋಡಿ, ಅಲ್ಲಿ ಹೋಗಿ ನಿಂದಿರ್ತಾರ ನೋಡಿ.
ಇಲಿನೂ ಹೋಗೈತಿ, ಇದು ಹೋಗೈತಲ್ಲ.
ಇದೇ ಒಂದ್ ಐದಾರು ದಿವಸ ನಿನ್ನೆ ಮೊನ್ನೆ ಇವತ್ತ ಹಾವು ಬಿದ್ದೈತಿ.
ಮ್ಯಾಟಿಗೆ ಹಾವು ಬಿದ್ದೈತಿ. ಭಾರಿ ಆತ್ ಬಿಡ ಐಡಿಯಾ. ಎಲ್ಲ ನಿಪ್ಪತ್ ಹಿಚ್ಕೊಂಡು ಹೋಗ್ಕೋತಾಗ.
ಯಾಕೆ ನಡಿ.
ಏನ್ ಮಾಡ್ತಿ? ಬದುಕೈತಿ ನಡಿ. ಬುಸ್ ಅಂತ ಏನ್ ಮಾಡ್ತಿ? ನಡಿ.
ಹಾವು ಬದುಕೈತಿ ಅದು?
ಇದ್ರಾಗ ಹೋಗಿ ನೋಡ್ರಿ ಈ ಕಡೆ.
ಹಾವು ಜೀವಂತ ಐತಿ.
ಐತ್ರಿ, ನಾಲಿಗೆ ತೆಗಿತೈತಿ ಟೀಚರ್, ಮುಟ್ರಿ ಮತ್ತೆ ಹೋಗಿ.
ಬರ್ರಿ
ಆದ್ರ ಬರಾಕ್ ಬರುದಿಲ್ಲ ಅದಕ್ಕೀಗ.
ಬರುದಿಲ್ಲ, ನಾಲಿಗೆ ತೆಗಿಯಾಕತ್ತೈತಿ ಅದು.
ಏನೋ ಪ್ರಯತ್ನ ಮಾಡಕತ್ತೈತ್ರಿ ಅದು, ಇಲ್ಲೇ ಗೆದ್ದಿತ್ರಿ ಅದು.
ಹೌದು.
ಬಾ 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 ಬಾ. ಇಲಿನ ಅದು ಹಿಡ್ಕೊಂಡೈತಿ, ಇಲಿ ತಿನ್ನಾಕ ಬಂದೈತಿ ಅದು.
ಇಲ್ಲಿ ಟೀಚರ್, ಇಲ್ಲಿ ಈಗ ಬಿದ್ದಾವ್ರಿ ಅವು. ಮುಂಜಾನೆ ಹಾವು ಒಂದ ಇತ್ತದು.
ಹೌದಾ? ಇಲಿನೂ ಬಿದ್ದಾವ.
ಈಗ ಬಿದ್ದಾವ್ರಿ, ಈಗ ಬಂದ್.
ಇವ್ರು ಅಕ್ಕಾರ ಕದ ತೆಗ್ದಾಗ ಬಿದ್ದಿದ್ದಿಲ್ರಿ ಅದು.
ಚಲೋ ಆತ್ ಬಿಡಿ. ಇದು ಈ ಮ್ಯಾಟ್ ಎಲ್ಲಿ ಸಿಗ್ತೈತ್ರಿ ಇದು?
ಅಂಗಡ್ಯಾಗ್ರಿ.
ಅಂಗಡ್ಯಾಗ ಸಿಗ್ತಾವ್ರಿ.
ಹೆಸರು ಏನಂತಾರೆ ಇದಕ್ಕ?
ಇಲಿ ಮ್ಯಾಟ್.
ಇಲಿ ಮ್ಯಾಟ ಭಾರಿ ಐಡಿಯಾ ಐತಿ ನೋಡಿ ಇದು.
100 ರೂಪಾಯಿ ರೀ ಟೀಚರ್ ಅದಕ್ಕೆ.
ಏ 100 ಯಾಕವ, 200 ಹೋಗ್ಲೇವ, ನಾನು ತೊಗೊಂಬರ್ತೀನಿ. ನಮ್ಮ ಹಿತ್ತಲಾಗ ಹೆಗನ್ ಗಡ್ಡ ಬಿದ್ದಾವ ನಮಗ.
ಯಾಕ್ರಿ
ಹೆಗಣ ಹೆಗಣ
ನಿಂದಿರ್ತೈತಿ.
ಅಂಟ್ಕೊಂಡ್ ಬಿಡ್ತೈತಿ ಅದಕ್ಕ.
ಅಂಟ್ಕೊಂತ ಬಿಡುದೇ ಇಲ್ಲ ಅದು.
ಹಾ, ನಾ ಇದನ್ನ ವಿಡಿಯೋ ಮಾಡಿ ಮಂದಿಗೆ ಬಿಡ್ಲೇನು ಹೆಲ್ಪ್ ಆಕೈತಿ ಬೇರೆದವ್ರಿಗೆ, ಅಡಿಗೆಯವ್ರಿಗೆ.
ಬ್ಯಾಡ ಬಿಡ್ರಿ.
ಬಿಡ್ರಲ್ಲ.
ಹೌದಿಲ್ಲ?
ಬಿಡ್ರಿ.
ಬಿಡಂದ್ರಿ.
ಅಲ್ಲಿ ಮತ್ತೆ ರೇಷನ್ ಕೊಳ ಹಾವು ಆಯ್ತಂದ್ರ ಬ್ಯಾಡ.
ಹ್ಞೂ.
ಚಲೋ ಮಾಡ್ಯಾಡ್ರಿ. ನಡಿ, ಎಷ್ಟು ದಿವ್ಸ ಸಾಲಿ ಬಿಟ್ಟಿದ್ದಿ, ಎದಕ್ಕೆ ಎದಕ್ಕೆ ಬಿಟ್ಟಿದ್ದಿ ಎಲ್ಲ ಕೇಳ. ಹಾ ಹಾ, ಯಾರಿಗೆ ಹೇಳಿದ್ದಿ? ಏ ಕಾಜಾ, ನೀನೊಬ್ಬ ಎನ್ಕ್ವೈರಿ ಮಾಡೋ, ಸಾಲಿ ಬಿಟ್ಟಿದ್ನಂತ. ರಜಾ ಚೀಟಿ ಎಲ್ಲ ಕೇಳ. ಹಾ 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 ಹಾ, ರಜಾ ಚೀಟಿ ಇಲ್ಲಾರ್ದ ಬಿಡಂಗಿಲ್ಲ ಅಂತ ಹೇಳ್ರಿ. ಇನ್ನೊಂದು ಇದೊಂದ್ ಸರಿ ಇಲ್ಲ, ಇದೊಂದ್ ಸರಿ ಅವಕಾಶ ಕೊಡುನು. ಕೋಳಿ ಅಲ್ಲ. ಓ ಏ ಏ ಏ, ಇದು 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 ಬ್ಯಾಡ್ ನೋಡಿದು, ಇದು ಬ್ಯಾಡ್ ಇದು. ಇದು
ಪ್ರವೀಣ್ ಅದಾರ್ರಿ, ಅವ್ರು ರಿಟರ್ನ್ ಆಗ್ಯಾರ್ರಿ. ಏ ಅದಾರ್ರಿ, ದೊಡ್ಡ ಅದಾರ್ರಿ ಇವ್ರು.
ಏ ಬಾರ, ಏ ರಾಹುಲ, ಮುಗಿತಾ ಎನ್ಕ್ವೈರಿ? ವಾರ್ನಿಂಗ್ ಮಾಡ್ರಿ ಅವಂಗ.
ಮುನ್ಸಿಪಾಲ್ ಜ್ವರ ಬಂದವಂತ್ರಿ, ಅವ್ ಬರಲ್ಲ.
ಹ್ಞೂ, ಆಯ್ತು, ಎನ್ಕ್ವೈರಿ ಮಾಡ, ಅವ್ನ್ ವಾರ್ನಿಂಗ್ ಮಾಡ್ಬಾ.
ಹೇಳಂದನ್ರಿ ಟೀಚರ್, ಹೇಳ ಅಂದನ್ರಿ. ಚಾನೆಲ್
ಹೇಳ.
ಏ ಕೋಳಿ
ನೀ ತಗೋ, ವಿಡಿಯೋ ತಗೋ ನೋಡು. ಇದೇನಿದೆ?
ಕೋಳಿ.
ಅದು ಇಲ್ಲ, ಮುಂದಿನ ವರ್ಷ ಇಲ್ಲ ಅದು.
ಯಾಕಪ್ಪ ಹೇಳು.
ಹಾ, ಮತ್ತೆ ದಂಡ ಹಾಕ್ತೀನಿ ನೋಡು ಮತ್ತೆ.
ಏ ಕೋಳಿ ಅಲ್ಲ. ಏ ಹೇಳ. ಏ ಕೋಳಿ ಅಲ್ಲ.
ಏನು ಮಾಡಕ್ಕಾಗಲ್ಲ, ಹೊಚ್ಕೊಂಡ್ಬಿಟ್ರೆ ಈಗ.